ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಬಾಡಿಗೆ ಕಂಪ್ನಿಗೆ ಅಟ್ಯಾಚ್ ಮಾಡ್ತೀವಿ.
ಹ್ಞೂ.
ಅದಕ್ಕೋಸ್ಕರ ಆಗಿದೆ ಸರ್.
ಸರ್, ಅದು ಕಂಪ್ನಿಗೆ ಅಷ್ಟೇ ಬಿಡ್ತೀರಾ ಮತ್ತು ನಿಮ್ಮ ಲೋಕಲಲ್ಲಿ ಯಾರನ್ನ ಬಾಡಿಗೆ ಕೊಟ್ಟರೆ ಹೋಗ್ತೀರಾ?
ಕಂಪ್ನಿಗಾಯ್ತು, ಲೋಕಲ್ಗಾಯ್ತು, ಎರಡಕ್ಕೂ ಸರಿ ಸರ್.
ಸರ್, ಕಂಪ್ನಿ ಬಿಟ್ಟರೆ ತಿಂಗಳಿಗೆ ಎಷ್ಟು ಕೊಡ್ಬೇಕು ನಿಮ್ಗೆ ಅಮೌಂಟ್ ಗಾಡಿಗೆ?
ತಿಂಗಳಿಗೆ ಮಾತಾಡೋ ಮಿನಿಮಮ್ ಇರ್ತದೆ ಸರ್ ಸರ್.
ಅಲ್ಲಿ ಎಷ್ಟು ಕೊಡ್ಬೇಕು ಮ್ಯಾಕ್ಸಿಮಮ್ ಅಂದರೆ?
ಮಿನಿಮಮ್ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ.
ಡ್ರೈವರಾಗಿ ನೀವು ಹೋಗ್ತೀರಾ, ನಾವು ಗಾಡಿ ಹತ್ರ ಬಿಡ್ತೀರಾ?
ಡ್ರೈವರು ನಾವೇ, ಓನರು ನಾವೇ.
ಡ್ರೈವರ್ಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟು?
ತಿಂಗಳಿಗೆ ಒಂದು ಹದಿನೈದು ಸಾವಿರ.
ಎಷ್ಟು ವರ್ಷ ನಿಮ್ಗೆ ಡ್ರೈವರ್ ಡ್ರೈವರ್ ಕೆಲಸ ಮಾಡೋ ಎಕ್ಸ್ಪೀರಿಯನ್ಸು?
ಒಂದು ವರ್ಷ.
ಲೈಸೆನ್ಸ್ ಎಲ್ಲ ಇದೆಯಾ?
ಪ್ಲೇಸ್ ಇದು.
ನಿಮ್ಮ ಲೋಕಲ್ ಬಾಡಿಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಫುಲ್ ಲಂಸಮ್ ಅಂತ ಮಾಡ್ಕೊಂಡು ಹೋಗ್ತೀರಾ?
ಸರ್, ಕಿಲೋಮೀಟ್ರ್ ಇಲ್ಲ, ದುಡ್ಡು ಕಟ್ಟಲೆ ಮಾತಾಡ್ಕೊಂಡು ಹೋಗ್ತೀವಿ.
ಒಟ್ಟು ಕಿಲೋಮೀಟರ್ ಲೆಕ್ಕ ಹೋಗೋದಿಲ್ಲ ಯಾವುದೇ ಕಾರಣಕ್ಕ?
ಇಲ್ಲ ಸರ್. ಹಂಗೆ ಬಂದರೂ ಸರಿ, ಹಿಂಗೆ ಬಂದು ಎರಡು ಥರ ಹೋಗ್ತೀವಿ ಸರ್, ಇದೆ ಅಂತಲ್ಲ.
ಎಲ್ಲ ಫುಲ್ ಲಂಸಮ್.
ಯಾವ ಥರ ಆದರೂ ಸರಿ.
ಕಿಲೋಮೀಟರ್ ಅಂದ್ರೆ ಹೆಂಗೆ ಒಂದು ಕಿಲೋಮೀಟರ್ ಹೋಗ್ತೀರಾ?
ಕಿಲೋಮೀಟ್ರು ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ.
ಅದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ? ಟೋಲು ಅದೆಲ್ಲ ಅವ್ರ ಕಡೆ ಆಗುತ್ತೆ, ನೀವು ಕೊಡಬೇಕಾ?
ನಾವು ನಾವು ಕೊಡು ನಾವು ಕಟ್ಕೊಳಂತೀವಿ ಸರ್.
ಕಿಲೋಮೀಟರ್ ಅರವತ್ತು ರೂಪಾಯಿ ಕಿಲೋಮೀಟರ್ ಲೆಕ್ಕ ಕೊಟ್ಟರೆ ಟೋಲ್ ಎಲ್ಲ ನಿಮ್ಮ ಕಡೆ ಆಗುತ್ತಾ? ಅವ್ರೇನು ಕೊಡೋ ಅವಶ್ಯಕತೆ ಇಲ್ವಾ?
ಇಲ್ಲ.
ಸರ್, ಎಲ್ಲಿ ಗಾಡಿ Location?
Chitradurga ತಾಲೂಕು, Chitradurga ಜಿಲ್ಲೆ, ಹಿರಿಯೂರು ತಾಲೂಕು, ಧರ್ಮಪುರ ಹೋಬ್ಳಿ.
ಸರ್, ನಿಮ್ಮ ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿ ಬಿಡ್ತೀರಾ, ಇಲ್ಲ ಆಲ್ ಓವರ್ Karnataka ಎಲ್ಲಿ ಕರೆದ್ರೆ ಬಿಡ್ತೀರಾ?
ನಮ್ಮ ಡಿಸ್ಟಿಕ್ಕಲ್ಲೇ ಡಿಸ್ಟಿಕ್ಕಲ್ಲಿ.
ಅಲ್ಲಿ ಕಂಪ್ನಿಗೆ?
ಹಾಂ, ಕಂಪ್ನಿಗೆ ಹತ್ತು ಸರ್, ಲೋಕಲ್ ಬಾಡಿಗೆ ಹತ್ತು.
ಒಟ್ಟು ನಿಮ್ಮ ಡಿಸ್ಟಿಕಲ್ಲಿ ಮಾತ್ರ ಬಿಡ್ತೀರಾ, ಬೇರೆ ಕಡೆ ಬಿಡಲ್ಲ?
ಬೇರೆ ಕಡೆ ಬಿಡ್ತೀವಿ ಸರ್.
ಬಿಡ್ತೀರಾ?
ಹಾಂ, ಬಿಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಯಾರನ್ನ ಗಾಡಿ ಕಂಪ್ನಿ ತೊಗೊಂಡ್ರೆ ಮತ್ತು ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ ಸ್ವಲ್ಪ ಬೆಸ್ಟ್ ರೇಟಿಗೆ, ರೀಸನಬಲ್ ರೇಟಿಗೆ ಗಾಡಿ ಬಿಡ್ರಿ.
ಹಾಂ, ಸರಿ ಸರ್, ಆಯ್ತು.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.